Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಗುಪ್ಚುಪ್ ಗುಪ್ಚುಪ್ ಮೀಟಿಂಗ್ ಇದು ನಡೆದಿದ್ದು ಎಲ್ಲಿ? ಗೂಪ್ ಚುಪ್ ಗೂಪ್ ಚುಪ್ ಮೀಟಿಂಗ್. ಈ ಗುಪ್ಚುಪ್ ಗುಪ್ಚುಪ್ ಮೀಟಿಂಗ್ ನಡೆದಿದ್ದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಹುಕ್ಕೇರಿಯಲ್ಲಿ. ಬೆಳಗಾವಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯಾ ಕಡೆಚೂರ್ ವಿರುದ್ಧ ಇಲಾಖೆಯ ಬೆಳಗಾವಿ ಜಿಲ್ಲಾ ತಾಲೂಕಿನ ಅಧಿಕಾರಿಗಳು ಸುಮಾರು ಎಂಬತ್ತು ಜನ ಅಧಿಕಾರಿ ವರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನ್ಯಾಯ ಕೊಡಿಸಲು ಮನವಿ ಪತ್ರವನ್ನು ನೀಡಿದ್ದಾರೆ. ಬಿಸಿಎಂ ಜಿಲ್ಲಾಧಿಕಾರಿ ಶಿವಪ್ರಿಯಾ ಕಡೆಚೂರ್ ಅಸಹಾಯಕ ನಡವಳಿಕೆಯಿಂದ ತೊಂದರೆ ಅನುಭವಿಸುತ್ತಿರುವ ಅನೇಕ ಅಧಿಕಾರಿಗಳು. ಶಿವಪ್ರಿಯಾ ಕಡೆಚೂರ್ ಇಂದು ಹುಕ್ಕೇರಿ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿ ಸಸ್ಪೆನ್ಸ್ ಸಭೆ ಕರೆದ ಉದ್ದೇಶವೇನು? ಎಲ್ಲ ತಾಲೂಕು ಅಧಿಕಾರಿಗಳು ಮೊಬೈಲ್ ವಾಟ್ಸಪ್ ಮೂಲಕ ಸಭೆ ಸೇರಲು ಸೂಚಿಸಿದ್ದಾರೆ. ಇಷ್ಟೊಂದು ತುರಾತುರಿಯಲ್ಲಿ ಸಭೆ ಸೇರಿದ ಉದ್ದೇಶವೇನು? ಅದು ಅಲ್ಲದೆ ಈ ಕೊಠಡಿಯಲ್ಲಿ ಸಸ್ಪೆನ್ಸ್ ಮೀಟಿಂಗ್ ನಡೆಸಲು ಅಧಿಕಾರಿಗಳ ಮೊಬೈಲ್ಗಳನ್ನು ಹೊರಗೆ ಇಟ್ಟು ಈ ಸಭೆ ನಡೆಸಿದ್ದು ಉದ್ದೇಶವೇನು? ಸರ್ಕಾರಿ ವಾಹನವನ್ನು ಬಿಟ್ಟು ಇಂದು ತಮ್ಮ ಖಾಸಗಿ ವಾಹನದಲ್ಲಿ ಹುಕ್ಕೇರಿ ಕಚೇರಿಗೆ ಬಂದಿರುವ ಕಾರಣವೇನು? ಸಸ್ಪೆನ್ಸ್ ಸಭೆ ಮುಕ್ತಾಯ ಆದ ನಂತರ ಸಭಾಭವನದಲ್ಲಿ ಮತ್ತೆ ಸಭೆ, ಇದರ ಉದ್ದೇಶವಾದರೂ ಏನು? ಸಾಕಷ್ಟು ಸಂಶಯಗಳಿಗೆ ಈ ಸಭೆ ಕಾರಣವಾಗಿದೆ. ಎಲ್ಲ ಅಧಿಕಾರಿಗಳು ಮಾಧ್ಯಮದ ಮುಂದೆ ಹೇಳಲು ಹೆದರುತ್ತಿದ್ದಾರೆ. ಎಲ್ಲ ಅಧಿಕಾರಿಗಳ ಗುಟ್ಟು ಒಂದೇ, ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ನಮ್ಮ ಜಿಲ್ಲೆಗೆ ಬೇಡ, ಅದಕ್ಕಾಗಿ ಎಲ್ಲ ತಾಲೂಕಿನ ಅಧಿಕಾರಿಗಳನ್ನು ಕರೆಸಿ ಮನವೊಲಿಸುವ ಪ್ರಯತ್ನ ಈ ಸಭೆ ಇರಬಹುದೇ ಎಂಬ ಹಲವಾರು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. TEJ PRABHU NEWS, Hukkeri.
ಇಲ್ಲ ಗಪ್ರಿ ಮೇಡಮ್, ಏನಿಲ್ಲ, ಏನಿಲ್ರಿ, ಏನಿಲ್ರಿ.
ಈಗ ಬ್ಯಾಡ್ರಿ, ನಾವು ಆಮ್ಯಾಗ.
ಅಧಿಕಾರಿಗಳು ಮೊಬೈಲ್ ಹೊರಗೆ ಇಟ್ಟು ಸಭೆ ಮಾಡಿದ ಕಾರಣ
ಇಲ್ಲ, ಅಧಿಕಾರಿಗಳು ಯಾರ್ದು ಮೊಬೈಲ್ ಹೊರಗಿಟ್ಟು ನಾವು ಸಭೆ ಮಾಡಿಲ್ರಿ.
ಅದಕ್ಕೆ
ಇದ್ದಿರ್ಬೋದು, ನಿಮಗ್ ಯಾವ್ದೋ ತಪ್ಪು ಕಲ್ಪನೆ ಆಗ್ಯದ. ಇಷ್ಟು ಜನರದ್ ಸಭೆ ಮಾಡಿದೀವಿ, ಯಾರ್ದು ಹಿಂಗ್ ಹೊರಗಿಟ್ಟು
ಈ ಸಭೆ ಬಹಿರಂಗ ಸಭೆ ಬೇರೆ, ಮೇಲ್ಗಡೆ ಮಾಡಿದ
ಯಾವ್ದೇ ಅಂತ ಸಭೆ ಮಾಡಿಲ್ರಿ ನಾವು.
ಮೇಲ್ಗಡೆ ಮಾಡಿದ ಐತ್ರಿ ವಿಡಿಯೋ ನಮ್ಮ ಹತ್ರ.
ಆಯ್ತು, ನಾವ್ ಯಾವ್ದೇ ಅಂತದ್ದು.